Good news, good news, good news, ಶುಭ ಸುದ್ದಿ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ನಿಗಮ ಮಂಡಳಿ ನೌಕರರಿಗೆ ಬಿಗ್ ಬ್ರೇಕಿಂಗ್ ನ್ಯೂಸನ್ನು ರಾಜ್ಯ ಸರ್ಕಾರ ನೀಡಿದೆ. ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರ ದೀಪಾವಳಿ ಹಬ್ಬದ ಬಂಪರ್ ಗಿಫ್ಟನ್ನು ನೀಡಿ ಆದೇಶವನ್ನು ಮಾಡಿದೆ. ಡಿ ಎ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ನಗದು ರೂಪದಲ್ಲಿ ಡಿ ಎ ಬಿಡುಗಡೆ ಮಾಡೋಕ್ಕೆ ಆದೇಶವನ್ನು ಮಾಡಿದೆ. ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರ ನಿರೀಕ್ಷೆಯಂತೆ ಟೂ ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಮಾಡಿದೆ. ಯಾವಾಗ ಈ ಆದೇಶ ಜಾರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ನಿರೀಕ್ಷೆಗಳು ಈಡೇರಿದೆ. ನೌಕರರಿಗೆ ದೀಪಾವಳಿ ಹಬ್ಬದ ಬಂಪರ್ ಗಿಫ್ಟ್ ಆಗಿ ಟೂ ಪರ್ಸೆಂಟ್ ಡಿ ಎಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹೆಚ್ಚಳ ಮಾಡಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡು ಅಥವಾ ಮೂರು ದಿನಗಳಲ್ಲಿ ಅಧಿಕೃತ ಆದೇಶ ಹೊರಬೀಳುತ್ತೆ. ಈ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅಧಿಕೃತವಾದ ಮಾಹಿತಿಯನ್ನು ಬಿಡುಗಡೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಧನ್ಯವಾದವನ್ನು ತಿಳಿಸಿದೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಷಡಾಕ್ಷರಿ ಅವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ರಾಜ್ಯ ಸರ್ಕಾರ ಎರಡು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಅನುಮೋದಿಸಿದ್ದಾರೆ. ಅದಕ್ಕಾಗಿ ಧನ್ಯವಾದವನ್ನು ತಿಳಿಸ್ತೀನಿ ಅಂತ ಹೇಳಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರಿಗೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತೆ ಜುಲೈ ಒಂದರಿಂದ ಎರಡು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಹೆಚ್ಚಿಸುವ ಕಡತಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಅನುಮೋದನೆ ನೀಡಿದ್ದಾರೆ. ಮುಂದಿನ ಎರಡು ಅಥವಾ ಮೂರು ದಿನಗಳಲ್ಲಿ ಅಧಿಕೃತ ಆದೇಶವನ್ನು ಹೊರ ಹೊರ ತರ್ತಾರೆ ಅಂತ ಹೇಳಿ ಅದಕ್ಕಾಗಿ ಧನ್ಯವಾದವನ್ನು ತಿಳಿಸಿ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹೇಳಿದೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಈ ಪ್ರಕಟಣೆಯನ್ನು ಹೊರಡಿಸಿರುವುದು ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಸಂತೋಷದ ಸುದ್ದಿನೇ. ಆದರೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ತಾವು ದಯವಿಟ್ಟು ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಕಾರ್ಮಿಕರಿಗೆ, ನಿವೃತ್ತ ನೌಕರರಿಗೆ, ಕುಟುಂಬ ಪಿಂಚಣಿದಾರರಿಗೆ ತ್ರೀ ಪರ್ಸೆಂಟ್ ಡಿ ಎನ್ನು ಹೆಚ್ಚಳ ಮಾಡಿದೆ. ನಮಗೆ ಏಳನೇ ವೇತನ ಆಯೋಗ, ನೀವು ಅವಾಗ ಸೈಲೆಂಟ್ ಆಗ್ಬಿಟ್ರಿ, ದೊಡ್ಡ ದೊಡ್ಡ ಸಮಾರಂಭಗಳನ್ನು ಮಾಡ್ಕೊಂಡು ರಾಜ್ಯ ಸರ್ಕಾರಕ್ಕೆ ಧನ್ಯವಾದ ಧನ್ಯವಾದ ಅಂತ ತಿಳಿಸ್ತಾ ಹೋದ್ರಿ. ಆದರೆ ಏಳನೇ ವೇತನ ಆಯೋಗದ ರೆಕಮೆಂಡೇಶನ್ ಬಗ್ಗೆ ನೀವು ಯಾವತ್ತೂ ತಲೆ ಕೆಡಿಸ್ಕೊಳ್ಳಿಲ್ಲ. ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಕೇಂದ್ರ ಸರ್ಕಾರ ನೀಡುವಂತಹ ಒಂದು ಪರ್ಸೆಂಟ್ ಡಿ ಎಗೆ ರಾಜ್ಯ ಸರ್ಕಾರ zero point seven two two percent ಕೊಡಬೇಕು ಅಂತ ಹೇಳಿ ರೆಕಮೆಂಡೇಶನ್ ಮಾಡಿರುತ್ತೆ. ಏಳನೇ ವೇತನ ಆಯೋಗದ ಇನ್ನು ಮೂವತ್ತು ರೆಕಮೆಂಡೇಶನ್ನು ಇನ್ನು ಜಾರಿಯಾಗಲು ಬಾಕಿ ಇತ್ತು. ಟೆನ್ ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಇರ್ಬೋದು, ಅದರ ಜೊತೆಯಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನಡುವೆ ರಿಟೈರ್ಡ್ ಆದವರಿಗೆ ಏಳನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯ ಕೊಡುವಂಥ ವಿಚಾರ ಇರ್ಬೋದು, ಅರಿಯರ್ಸ್ಗಳನ್ನು ಹೆಚ್ಚಳ ಮಾಡೋ ವಿಚಾರ ಇರ್ಬೋದು, ಟಿ ಎ ಡಿ ಎ ಎಲ್ಲ ಅರಿಯರ್ಸ್ಗಳು ಸೇರಿ, ಹಾಗೂ ಏಳನೇ ವೇತನ ಆಯೋಗದ ಅಂತಿಮ ಆದಾಯ ಅಂತಿಮ ವರದಿಯಲ್ಲಿರುವಂಥ ಅಂಶಗಳನ್ನು ಅನುಷ್ಠಾನ ಮಾಡೋದಿರ್ಬೋದು. ಇದುವರೆಗೆ ಯಾವುದೂ ಆಗಿಲ್ಲ. ಅದ್ರ ಬಗ್ಗೆ ಅಧ್ಯಕ್ಷರು ನೀವು ಯಾವುದೇ ತಲೆ ಕೆಡಿಸ್ಕೊಂಡಿಲ್ಲ. ಹೋಗಲಿ, ಕೇಂದ್ರ ಸರ್ಕಾರ ನೀಡಿರುವಂತಹ ಮೂರು ಪರ್ಸೆಂಟ್ ಡಿ ಅನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರಿ ನೌಕರಿಗೆ ಕೊಡಿಸುವಂಥ ಕೆಲಸವನ್ನಾದರೂ ಮಾಡಿದ್ದೀರಾ? ಇಲ್ಲ. ಎರಡು ಬಾರಿ ನೀವು ಅಧ್ಯಕ್ಷರಾಗಿದ್ದೀರಿ, ಎರಡು ಬಾರಿಯೂ ಈ ರೀತಿ ಆದರೆ ನಿಮ್ಮನ್ನು ನಂಬಿದಂತಹ ಲಕ್ಷಾಂತರ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಕತೆ ಏನು? ಈ ಬಗ್ಗೆ ನೀವು ಉತ್ತರಿಸಬೇಕಲ್ವಾ? ನಾನು ನಿಮಗೊಂದು ಸರಳವಾದ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಬೆಲೆ ಏರಿಕೆ ಅನ್ನೋದು ಇಡೀ ದೇಶದ ಎಲ್ಲ ನಾಗರಿಕರಿಗೂ ಒಂದೇ ಥರ ಇರುತ್ತೆ, ಎಲ್ಲ ಸರ್ಕಾರಿ ನೌಕರರಿಗೂ ಒಂದೇ ರೀತಿ ಇರುತ್ತೆ. ರಾಜ್ಯ ಸರ್ಕಾರಿ ನೌಕರರಿಗೆ ಬೇರೆ ಬೆಲೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಬೇರೆ ಬೆಲೆ ಅನ್ನುವಂಥ ಅಂಶಗಳು ಇರೋದಿಲ್ಲ. ಇದನ್ನು ಗಮನ ಹರಿಸಿ. ರಾಜ್ಯ ಸರ್ಕಾರಿ ನೌಕರರು ಹೋಗ್ಬಿಟ್ಟು ಒಂದು ಕೆ ಜಿ ಆಲೂಗಡ್ಡೆ ತಗೊಂಡ್ರು ಅದೇ ರೇಟು, ಕೇಂದ್ರ ಸರ್ಕಾರಿ ನೌಕರರು ಹೋದ್ ತಗೊಂಡ್ರು ಅದೇ ರೇಟು, ಹಾಲಿಂದು ಅದೇ ರೇಟು, ಕೇಂದ್ರ ಸರ್ಕಾರಿ ನೌಕರರಿಗೂ ಅದೇ ರೇಟು, ಅಕ್ಕಿ ತಗೊಂಡ್ರು ಇಬ್ಬರಿಗೂ ಒಂದೇ ರೇಟ್ ಇರುತ್ತೆ. ಆದರೆ ಡಿ ಎ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರಿ ನೌಕರರಿಗೆ ಮೂರು ಪರ್ಸೆಂಟು, ರಾಜ್ಯ ಸರ್ಕಾರಿ ನೌಕರರಿಗೆ ಎರಡು ಪರ್ಸೆಂಟು. ಇದು ಯಾವ ನ್ಯಾಯ? ಈ ಬಗ್ಗೆ ನೀವು ಅಧ್ಯಕ್ಷರಾಗಿ ಪ್ರಶ್ನಿಸಬೇಕು ಅಲ್ವಾ? ಹೋಗಲಿ, ಒಂದು ಪರ್ಸೆಂಟಿಗೆ zero point seven two two percent ಅಂತ ಹೇಳಿದ್ರು, ಮೂರು ಅಂತ ಹೇಳಿದ್ರೆ ಎರಡು ಕಾಲು ಪರ್ಸೆಂಟ್ ಆದರೂ ಕೊಡಬೇಕು. ಎರಡು ಕಾಲಿದ್ದಾಗ ರೌಂಡ್ ಫಿಗರ್ ಮಾಡಿ ಎರಡೂವರೆ ಪರ್ಸೆಂಟ್ ಆದರೂ ಕೊಡಿಸ್ಬೋದಲ್ವಾ? ಅದನ್ನು ಕೂಡ ತಾವು ಮಾಡಿಲ್ಲ. ನೌಕರರೇ, ಎಷ್ಟು ದಿನ ಅಂತ ಹೇಳಿ ಇಂತಹ ಮಾತುಗಳಿಗೆ ಮರಳಾಗ್ತೀರಿ? ದಯವಿಟ್ಟು ನೌಕರ ಸಂಘದ ಅಧ್ಯಕ್ಷರೇ, ಈ ಬಗ್ಗೆ ಗಮನ ಹರಿಸಿ ನಮಗೆ ನ್ಯಾಯಯುತವಾಗಿ ಸಿಗಬೇಕಾದಂತಹ ಸೌಲಭ್ಯಗಳನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿ. ಒಂದು ದುರಂತ ಅಂತ ಹೇಳಿದ್ರೆ, ಪ್ರತಿ ಇಲಾಖೆಗಳಿಗೆ ಒಂದು ಎರಡು ಒಂದು ಎರಡು ಸಂಘಗಳು ಇದ್ದಾವೆ. ಆ ಎಲ್ಲ ಸಂಘಗಳಲ್ಲೂ ಒಂದಾಗಿ ನೀವು ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಉಪಯೋಗ ಆಗುವಂಥ ಕೆಲಸಗಳನ್ನು ದಯವಿಟ್ಟು ಮಾಡ್ಕೊಂಡು ಹೋಗಿ. ಈಗೇನೋ ನೀವು ಹೇಳಿದ್ರಿ ಎರಡು ಪರ್ಸೆಂಟ್ ಕೊಟ್ಟರು, ಎರಡು ಪರ್ಸೆಂಟ್ ಕೊಟ್ಟರು ಅಂತ ನೀವು ಹೇಳ್ಕೊಬೋದು, ನಿಮ್ಮ ಬೆನ್ನನ್ನು ನೀವೇ ತಟ್ಕೊಬೋದು. ಆದರೆ ಕೇಂದ್ರ ಸರ್ಕಾರದಿಂದ ನೌಕರರಿಗೆ ಮೂರು ಪರ್ಸೆಂಟ್ ಕೊಟ್ಟಿದೆ. ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರಲ್ಲಿ ಸಮಸ್ತ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಪರವಾಗಿ ಮನವಿಯನ್ನು ಮಾಡ್ಕೊಳ್ಳೋದು ಏನು ಅಂದರೆ, ಈ ಏಳನೇ ವೇತನ ಆಯೋಗದ ರೆಕಮೆಂಡೇಶನ್ ಪ್ರಕಾರ ಡಿ ಎ ಕೊಡ್ಸೋದು ಬೇಡ. ನೀವು ಸರ್ಕಾರದ ಜೊತೆ ನಮ್ಮ ಪ್ರತಿನಿಧಿಯಾಗಿ ಮಾತಾಡಿ ಮೂರು ಪರ್ಸೆಂಟ್ ಡಿ ಎ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ನೌಕರರ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿ. ನಿವೃತ್ತ ನೌಕರರಿಗೆ ಸಿಗಬೇಕಾದಂತಹ ten percent additional pension, pension benefits ಹಾಗೂ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಅಂದರೆ ಸಂಧ್ಯಾ ಕಿರಣ ಯೋಜನೆಯನ್ನು ತಕ್ಷಣ ಜಾರಿ ಮಾಡಿಸುವಂಥ ಕೆಲಸಕ್ಕೆ ಕೈ ಹಾಕಿ ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರೂ ಸೇರಿ ಅಧ್ಯಕ್ಷರ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ.